ಸಮಸ್ತ ಚಿಂತಾಮಣಿಯ ರಾಷ್ಟ್ರಭಕ್ತರಿಗೆ, ರಾಷ್ಟ್ರೀಯವಾದಿಗಳಿಗೆ ದೀಪಾವಳಿಯ ಶುಭಾಶಯಗಳೊಂದಿಗೆ ಮೊನ್ನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವದ ಸಂದರ್ಭದಲ್ಲಿ ಚಿಂತಾಮಣಿಯಲ್ಲಿ ನಡೆದ ಪಥಸಂಚಲನದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಸ್ವಯಂ ಸೇವಕ ಬಂಧುಗಳಿಗೆ ಮತ್ತು ಪಥಸಂಚಲನವನ್ನು ಸ್ವಾಗತಿಸಿದ ಸಮಸ್ತ ನಾಗರಿಕರಿಗೆ, ಮಾತೆಯರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿರ್ತಕ್ಕಂಥ ಎರಡು ಮೂರು ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕಾದ್ರೆ, ಸಣ್ಣ ಬಾಲಕರಿಂದ ಹಿಡಿದು ಮುದಿ ಅಂದರೆ 80 ವರ್ಷ 85 ವರ್ಷ ಆಗಿರ್ತಕ್ಕಂತಹ ವಯಸ್ಸುಳ್ಳ, ಅಂದರೆ ನನಗೆ 80 ವರ್ಷ ಆಗಿದ್ರೂ ಸಹ ತಾನೊಬ್ಬ ಯುವಕ ಅಂತ ಹೇಳಿ ಪಾಲ್ಗೊಂಡಿರ್ತಕ್ಕಂಥದ್ದು ಗಮನಿಸಿದಾಗ ತುಂಬಾ ಸಂತೋಷ ತರುವಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಪಥಸಂಚಲನದಲ್ಲಿ ಯಾವುದೇ ಕಾರಣಕ್ಕೂ ವಯಸ್ಸಿನ ಮಿತಿ ಇರಲಿಲ್ಲ. ಬಾಲಕರಿಂದ ಹಿಡಿದು ವಯೋವೃದ್ಧರ ತನಕ ಈ ಒಂದು ಪಾಲ್ಗೊಂಡಿರೋದನ್ನು ನಾವು ಗಮನಿಸಿದ್ದೇವೆ. ಅದೇ ರೀತಿಯಲ್ಲಿ ಅನೇಕ ಅಂದ್ರೆ ಯಾವುದೇ ರೀತಿಯ ಜಾತಿ ಇಲ್ಲ, ಯಾವುದೇ ರೀತಿಯ ಭೇದ ಭಾವ ಇಲ್ಲ, ಯಾವುದೇ ರೀತಿಯ ಅಂತಸ್ತಿಲ್ಲ. ಆ ರೀತಿಯ ಒಂದು ವಾತಾವರಣವನ್ನ ಈ ಪಥಸಂಚಲನದಲ್ಲಿ ನಾವು ನೋಡಿರತಕ್ಕಂಥದ್ದನ್ನು ತಾವೆಲ್ಲರೂ ಸಹ ಗಮನಿಸಿದ್ದೇವೆ. ಅದೇ ರೀತಿ ಪಥಸಂಚಲನ ದಾರಿ ಮಧ್ಯೆ ಬಂದಾಗ, ಚಿಂತಾಮಣಿಯ ಪ್ರಮುಖ ನಗರದ ಪ್ರಮುಖ ಬೀದಿಗಳಲ್ಲಿ ಬಂದಾಗ ಸ್ವಾಗತ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಅವರ ಕಣ್ಣುಗಳಲ್ಲಿರ್ತಕ್ಕಂಥ ಭಾವವನ್ನು ನೋಡಿದಾಗ ತುಂಬಾ ನಮಗೆ ಸಂತೋಷ ತರ್ತಕ್ಕಂಥದ್ದು. ಮತ್ತೆ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಸ್ವಾಗತ ಮಾಡ್ತಾ ಇರಬೇಕಾದ್ರೆ ವ್ಯಕ್ತಿಗಳಾಗ್ಬೋದು, ಮಾತೆಯರಾಗ್ಬೋದು, ಬಾಲಕರಾಗ್ಬೋದು, ಬಾಲಕಿಯರಾಗ್ಬೋದು, ಪ್ರತಿಯೊಬ್ಬರೂ ಸಹ ಇದು ನನ್ನ ಮನೆಯ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಒಂದು ದೈವಾಂಶ ರೀತಿಯಲ್ಲಿ, ಅಂದ್ರೆ ಇದೊಂದು ದೈವ ಮೆರವಣಿಗೆ ಅಂತಕ್ಕಂಥ ದೃಷ್ಟಿಯಲ್ಲಿ ಹೂ ಚೆಲ್ಲಿ ಹೂ ಮಳೆಯೊಂದಿಗೆ ಸ್ವಾಗತ ಕೋರಿರ್ತಕ್ಕಂಥದ್ದು ಸಹ ನಮಗೆ ತುಂಬಾ ಖುಷಿ ತರುವಂತ ವಿಚಾರ. ಅಂದ್ರೆ ಇನ್ನೂ ಸಹ ನಮ್ಮ ಜನರಲ್ಲಿ, ನಮ್ಮ ಒಂದು ರಾಷ್ಟ್ರಭಕ್ತರಲ್ಲಿ ಈ ರಾಷ್ಟ್ರಭಕ್ತಿ ಅಂತಕ್ಕಂಥದ್ದನ್ನ ನೆನೆ ಪಥಸಂಚಲನದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸ್ವಯಂ ಸೇವಕರ ಮುಖಾಂತರ ಮತ್ತು ಸ್ವಾಗತಿಸಿರ್ತಕ್ಕಂತಹ ಮಾತೆಯರು ಮತ್ತು ಎಲ್ಲ ಮಹನೀಯರ ಮುಖಾಂತರ ನಮ್ಮ ದೇಶಭಕ್ತಿ ಎಷ್ಟಿದೆ ಅನ್ನೋದನ್ನ ಚಿಂತಾಮಣಿಯಲ್ಲಿ ಮತ್ತೊಮ್ಮೆ ಜಾಗೃತಗೊಳಿಸುವಂತ ಕೆಲಸವನ್ನ ತಾವೆಲ್ಲರೂ ಸಹ ಮಾಡಿದ್ದೀರಾ. ಹಾಗಾಗಿ ಈ ಒಂದು ರಾಷ್ಟ್ರಭಕ್ತಿಯ ಜಾಗೃತಿಗೊಳಿಸಿರ್ತಕ್ಕಂಥ ತಮ್ಗೆಲ್ಲರಿಗೂ ಸಹ ವಂದನೆಗಳನ್ನು ತಿಳಿಸ್ತಾ, ಮುಂದೆ ಬರ್ತಾ ಇರ್ತಕ್ಕಂತಹ ಶತಮಾನೋತ್ಸವದ ಎಲ್ಲಾ ಕಾರ್ಯಕ್ರಮಗಳಲ್ಲಿ ತಾವು ತೊಡಗಿಸ್ಕೋಬೇಕು. ತೊಡಗಿಸ್ಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸುವಂತ ಕೆಲಸವನ್ನು ಮಾಡಬೇಕು. ಕೊನೆಯದಾಗಿ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾವುದೇ ಒಂದು ಸಂಘಟನೆ ಪ್ರಾರಂಭ ಆದಾಗ ಬೆಳೀತಾ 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 ಅದೇ ಏನು ಉದ್ದೇಶದಿಂದ ಸಂಘ ಪ್ರಾರಂಭ ಆಗಿರ್ತದೆ, ಯಾವುದೇ ಒಂದು ಸಂಘ ಪ್ರಾರಂಭ ಆಗಿರ್ತದೆ, ಆ ಸಂಘ ಸೆಂಟ್ರಲ್ಲೇ ಅದರ ಉದ್ದೇಶಗಳು ಬದಲಾವಣೆ ಆಗುತ್ತೆ. ಆದ್ರೆ ಇಡೀ ಪ್ರಪಂಚದಲ್ಲಿ ಇವತ್ತು ನಾವು ಗರ್ವದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರೀಯತೆಯನ್ನ ಮತ್ತು ಧರ್ಮವನ್ನ, ಸಂಸ್ಕೃತಿಯನ್ನ ಉಳಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ 1925ರಲ್ಲಿ ಏನು ಪ್ರಾರಂಭ ಆಯ್ತೋ ಇವತ್ತಿಗೂ ಸಹ ಅದೇ ಭಗವದ್ಧ್ವಜವನ್ನ ತನ್ನ ಗುರುವನ್ನಾಗಿ ಇಟ್ಕೊಂಡು ಸಂಸ್ಕೃತಿಯನ್ನ ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇದೇ ಪ್ರತಿಯೊಬ್ಬರಿಗೂ ಸಹ ಒಂದು ಉತ್ತರ ಅಂತ ಹೇಳ್ತಾ, ಹಾಗಾಗಿ ಮತ್ತೊಮ್ಮೆ ತಾವೆಲ್ಲರೂ ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ರಾಷ್ಟ್ರಭಕ್ತಿಯನ್ನ ತೋರಿಸಬೇಕು ಮತ್ತು ನಮ್ಮ ಸಂಸ್ಕೃತಿಯನ್ನ ಉಳಿಸಬೇಕು ಅಂತ ತಮ್ಮೆಲ್ಲರನ್ನೂ ಸಹ ವಿನಂತಿ ಮಾಡ್ತಾ ಇದ್ದೇನೆ. ಜೈ ಹಿಂದ್.